Hi hello friends, ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಹಾಕಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಶುಕ್ರವಾರ ಬೆಳಿಗ್ಗೆನೇ ಸ್ವಲ್ಪ ಕಿಚನು ಬಂದು ಏನಾದರೂ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ವೆಜಿಟೇಬಲ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ನನಗೆ ಏನೇನು ಇಷ್ಟ ಆಗಿರುತ್ತೋ ತರಕಾರಿ ಎಲ್ಲನೂ ಕೂಡ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಈ ರೀತಿ ತರಕಾರಿಗಳನ್ನ ಹಾಕೋದ್ರಿಂದ ಮಕ್ಕಳು ಕೂಡ ತಿಂತಾರೆ ಅಂತೇಳಿ. ಸಪ್ರೇಟ್ ಪಲ್ಯ ಆ ರೀತಿ ಎಲ್ಲ ಯಾಕೋ ಇತ್ತೀಚೆಗೆ ತಿಂತಾನೇ ಇಲ್ಲ. ಈ ರೀತಿ ಮಾಡೋ ಅಡುಗೆಗಳಲ್ಲೇ ಸ್ವಲ್ಪ ಸ್ವಲ್ಪ ಏನಾದರೂ ತರಕಾರಿನ ಮಿಕ್ಸ್ ಮಾಡಿ ಮಾಡೋದ್ರಿಂದ ಅವರು ಕೂಡ ತಿಂತಾರೆ. ಅದರಿಂದ ಬೇಕಾಗಿರೋ ಪೌಷ್ಟಿಕಾಂಶ ಅವರಿಗೆ ಸಿಕ್ತಂಗಾಗುತ್ತೆ ಅಂತೇಳಿ ನಾನು ಮುಂಚೆನೇ ಎಲ್ಲ ತರಕಾರಿಗಳನ್ನು ಸಣ್ಣದಾಗೆ ಹಚ್ಚಿಟ್ಕೊಂಡಿದ್ದೆ. ಇದಕ್ಕೆ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ಸಣ್ಣದಾಗಿ ಹಚ್ಚಿರುವಂಥ ಬೆಳ್ಳುಳ್ಳಿ, ಶುಂಠಿ ಪೀಸ್ಗಳನ್ನು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದು ಅರ್ಧ ಕಪ್ ಆಗುವಷ್ಟು ಈರುಳ್ಳಿ ಮತ್ತು ಒಂದು 2 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹಚ್ಚಿರುವಂಥ ಕ್ಯಾರೆಟು, ಬೀನ್ಸು ಮತ್ತು ಸ್ವಲ್ಪ ಕ್ಯಾಬೇಜ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮುಂಚೆನೇ ಬೇಯಿಸಿ ಇಟ್ಕೊಂಡಿರುವಂಥ ಬಟಾಣಿ ಮತ್ತು ಸ್ವೀಟ್ ಕಾರ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬಟಾಣಿ ಹಸಿ ಬಟಾಣಿ ಇದ್ದರೆ ಡೈರೆಕ್ಟ್ ಹಾಕೋಬೋದು. ಹಸಿ ಬಟಾಣಿ ಇಲ್ಲ ಅಂತಂದಾಗ ಈ ರೀತಿ ನೆನೆಸಿರೋ ಬಟಾಣಿ ಇದ್ದರೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಸೇರಿಸ್ಕೋಬೋದು. ಮತ್ತು ಸ್ವಲ್ಪ ಸ್ವೀಟ್ ಕಾರ್ನು ಕೂಡ ಹಸಿದೆಗೆ ಹಾಕೋದಕ್ಕಿಂತ ಸ್ವಲ್ಪ ಒಂದೇ ಒಂದು 2 ನಿಮಿಷ ಬಿಸಿನೀರು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಕೂಡ ಬೇಯಿಸ್ಬಿಟ್ಟು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ನಂತರ ಇದ್ರ ಜೊತೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ತರಕಾರಿಗಳು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತೇಳಿ ಎಲ್ಲ ತರಕಾರಿನೂ ಒಂದು 5 ನಿಮಿಷ ಇಲ್ಲ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಂದಿದೆ ಅಂತ ಅನ್ನಿಸ್ದಾಗ ನಮಗೆ ಅದಕ್ಕೆ ರೈಸ್ನ ಮಿಕ್ಸ್ ಮಾಡ್ಕೋಬೋದು. ತರಕಾರಿ ಪೂರ್ತಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ ಫ್ರೈಡ್ ರೈಸ್ಗೆ. ಸ್ವಲ್ಪ ಹಸಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ ಫ್ರೈಡ್ ರೈಸು. ಮತ್ತು ಇದಕ್ಕೆ ಫಸ್ಟೇ ರೈಸ್ನ ಮಾಡಿಟ್ಕೊಂಡಿದ್ದೆ, ಅದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗಲಿ ಅಂತ ಬಿಟ್ಬಿಟ್ಟಿದ್ದೆ. ಡೈರೆಕ್ಟ್ ನಾವು ಬಿಸಿ ರೈಸ್ನೇ ಸೇರಿಸ್ಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಸ್ವಲ್ಪ.
ಈ ರೈಸ್ ಹಾಕಿದ ನಂತರ ಚೆನ್ನಾಗಿ ಎಲ್ಲ ತರಕಾರಿ ಹೊಂದ್ಕೊಳ್ಳೋ ಹಾಗೆ ರೈಸ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮುಂಚೆನೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೆ. ಮತ್ತು ರೈಸ್ ಹಾಕಿದ ಮೇಲೆ ಇನ್ನೂ 1-1.5 ಸ್ಪೂನು, ಅಂದರೆ ನಾನು ಟೀ ಸ್ಪೂನ್ ಅಳತೆಲಿ ಹಾಕೋತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನು ಕೂಡ ಹಾಕೋತಾ ಇದ್ದೀನಿ. ಸೋಯಾ ಸಾಸ್ ಏನು ಹಾಕಲೇಬೇಕು ಅಂತ ಏನಿಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹಾಗೇನೆ. ಆದರೆ ಸ್ವಲ್ಪ ಕಲರ್ಗೋಸ್ಕರ ಇರಲಿ ಅಂತೇಳಿ ಸೋಯಾ ಸಾಸ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದ್ರ ಜೊತೆ ಪೆಪ್ಪರ್ ಪೌಡ್ರನ್ನು ಕೂಡ ಮುಂಚೆನೇ ನಾನು ಒಂದು ಕುಟ್ಟಾಣಿಗೆ ಹಾಕ್ಬಿಟ್ಟು ಕುಟ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಈ ಹಂತದಲ್ಲೇ ಸೇರಿಸ್ತಾ ಇದ್ದೀನಿ. ಪೆಪ್ಪರ್ ಪೌಡ್ರನ್ನ ಅಂದರೆ ಕಾಳು ಮೆಣಸಿನ ಪೌಡ್ರನ್ನ ನಾನು ಅಂಗಡಿಗಳಲ್ಲಿ ತರೋದಿಲ್ಲ, ಏನಾದರೂ ಬೇಕು ಎಮರ್ಜೆನ್ಸಿಗೆ ಅಂದರೆ ತೊಗೊಬರ್ತೀನಿ. ಇಲ್ಲ ಅಂದರೆ ಮನೇಲೇ ಹೇಗಿದ್ದರೂ ಕಾಳು ಮೆಣಸು ಇರುತ್ತಲ್ವ, ಅದನ್ನೇ ಈ ರೀತಿ ಕುಟಾಣಿಗೆ ಹಾಕ್ಬಿಟ್ಟು ಕುಟ್ಕೊಂಡು ಪುಡಿ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ ವೆಜ್ ಫ್ರೈಡ್ ರೈಸು ಮುಗಿಯುತ್ತೆ. ಕೊನೆಯದಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ವೆಜ್ ಫ್ರೈಡ್ ರೈಸು ರೆಡಿ ಆಗುತ್ತೆ. ಈ ಫ್ರೈಡ್ ರೈಸಲ್ಲಿ ತುಂಬಾ ವೆರೈಟೀಸ್ನ ಮಾಡ್ಬೋದು. ಮತ್ತು ಇದಕ್ಕೇ ಮೊಟ್ಟೆನ ಹೊಡೆದು ಹಾಕ್ಕೊಳ್ಳೋದ್ರಿಂದ ಅದು ಕೂಡ ಎಗ್ ಫ್ರೈಡ್ ರೈಸ್ ಥರ ಆಗುತ್ತೆ. ಮತ್ತು ಈ ರೀತಿ ನಮ್ಗೆ ಇಷ್ಟ ಆಗಿರೋ ತರಕಾರಿಗಳನ್ನೆಲ್ಲ ಸೇರಿಸಿ ಮಾಡೋದ್ರಿಂದ ಇದು ಕೂಡ ವೆಜ್ ಫ್ರೈಡ್ ರೈಸ್ ಆಗುತ್ತೆ. ಮತ್ತು ಹೀಗೆ ಗೋಬಿ ಅದನ್ನೆಲ್ಲ ಹಾಕಿ ಕೂಡ ಮಾಡ್ತಾರೆ. ಮತ್ತು ಚಿಕನ್ ಪೀಸ್ಗಳನ್ನು ಕೂಡ ಹಾಕಿ ಫ್ರೈಡ್ ರೈಸ್ನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇನ್ನು ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಬಂದ ತಕ್ಷಣ ನಾನು ಮಾಡೋ ಕೆಲಸ ಅಂದರೆ ಬ್ರೇಕ್ಫಾಸ್ಟ್ ಮಾಡಿಡೋದು. ಏಕೆಂದರೆ ಹುಡುಗರು ಸ್ಕೂಲ್ಗೆ ಹೋಗೋದ್ರಿಂದ ಮುಂಚೆನೇ ನಾನು ಬ್ರೇಕ್ಫಾಸ್ಟ್ನ ಮಾಡಲೇಬೇಕು. ಆಮೇಲೆ ಏನಿದೆಯೋ ನನ್ನ ಕೆಲಸಗಳು ಅದನ್ನು ಮಾಡಬೇಕಾಗತ್ತೆ. ಇನ್ನು ಅವರನ್ನು ಕೂಡ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ಇಲ್ಲಿ ಮನೆ ಒರೆಸೋಣ ಅಂತೇಳಿ ಒಂದು ಬಕೆಟ್ಗೆ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನದ ಪುಡಿ, ಒಂದು ಇಡಿ ಅಂದರೆ ನಮ್ಮ ಕೈಯಲ್ಲಿ ಒಂದು ಇಡಿ ಆಗುವಷ್ಟು ಕಲ್ಲುಪ್ಪನ್ನು ತಗೊಂಡ ನಂತರ ಇದನ್ನೆಲ್ಲ ಒಂದು ಬಕೆಟ್ ಒಳಗಡೆ ಹಾಕ್ಕೊಂಡು, ಅಂದರೆ ನಾವು ಮನೆ ಒರೆಸ್ತೀವಲ್ಲ ಆ ಬಕೆಟಲ್ಲಿ ನೀರು ತೊಗೊಂಡು ಇದನ್ನ ಎರಡೂ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅನಂತರ ಮೂಲೆ ಮೂಲೆಯಲ್ಲೂ ಕೂಡ ಒಂದು ಚೂರು ಬಿಡ್ದಂಗೆ ಎಲ್ಲ ಕಡೆಯೂ ಒರೆಸ್ಕೊಬರ್ಬೇಕು. ಆ ರೀತಿ ಮಾಡೋದ್ರಿಂದ ನೆಗೆಟಿವ್ ಏನಿರುತ್ತೆ ಮನೇಲಿ ಅದೆಲ್ಲ ಕೂಡ ಬೇಗ ಹೋಗುತ್ತೆ. ಮತ್ತು ಇದನ್ನು ಪ್ರತಿನಿತ್ಯನೂ ಮಾಡ್ಬೋದು. ನೆಗೆಟಿವ್ ತುಂಬಾ ಜಾಸ್ತಿ ಇದೆ ಅನ್ನೋರು ಪ್ರತಿನಿತ್ಯನೂ ಕೂಡ ಮಾಡ್ಬೋದು. ಇಲ್ಲ ನಾವು ವಾರಕ್ಕೊಂದು ಸಲ ಒಂದು ಎರಡು ಸಲ ಮಾಡ್ತೀವಿ ಅನ್ನೋರು ಕೂಡ ಮಂಗಳವಾರ ಮತ್ತು ಶುಕ್ರವಾರ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಗುರುವಾರ ಈ ರೀತಿ ಅರಿಶಿನ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಮನೇನ ಒರೆಸ್ಬಾರ್ದು. ಗುರುವಾರ ಒಂದಿನ ಬಿಟ್ಟು ಇನ್ನು ಬೇರೆ ಟೈಮ್ಗಳಲ್ಲಿ ಮಾಡಿದ್ರೆ ನಡೆಯುತ್ತೆ. ಇದನ್ನೆಲ್ಲ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೆಗೆ ಬಂದಿದ್ದೀನಿ. ಫುಲ್ಲು ನಾನು ದೀಪ ಎಲ್ಲ ಹಚ್ಚಿ ಅಗರಬತ್ತಿ ಎಲ್ಲ ಹಚ್ಚಾದ ನಂತರ ಕರ್ಪೂರ ಎಲ್ಲ ಬೆಳಗಿದ ನಂತರ ಮನೆಯ ಎಲ್ಲ ಕಡೆಯೂ ಕೂಡ ಸಾಂಬ್ರಾಣಿ ಹೊಗೆನ ಹಾಕ್ತಾಯಿದ್ದೀನಿ. ಮಾಮೂಲಿ ಅದು ಪ್ಯಾಕೆಟ್ ಬರುತ್ತಲ್ಲ ಅದೇ ಸಾಂಬ್ರಾಣಿ ಕಡ್ಡಿ ಥರ ಬರುತ್ತಲ್ಲ ಅದನ್ನೇ ಹಚ್ಬಿಟ್ಟು, ಮತ್ತು ಸಾಂಬ್ರಾಣಿ ಪೌಡ್ರು ಬೇರೆ ಬರುತ್ತಲ್ಲ ಧೂಪದ್ದು ಪೌಡ್ರು ಅಂತ, ಅದನ್ನು ಕೂಡ ಫುಲ್ ಅದಕ್ಕೆ ಹಾಕ್ಕೊಂಡು ಎಲ್ಲ ಕಡೆ ರೂಮ್ಗಳಿಗೆ ಮತ್ತು ಹಾಲ್ಗೆ ಮೂಲೆ ಮೂಲೆಯಲ್ಲೂ ಕೂಡ ಅಡುಗೆ ಮನೇಲಿ ಎಲ್ಲ ಕಡೆ ಸಾಂಬ್ರಾಣಿ ಹೊಗೆನ ಕೊಡ್ತಾಯಿದ್ದೀನಿ. ಆ ಘಮನೇ ಒಂಥರ ಚೆನ್ನಾಗಿರುತ್ತೆ ಸಾಂಬ್ರಾಣಿ ಹೊಗೆದು, ಮನೆಯೆಲ್ಲ ಘಮ್ ಅಂತಿರುತ್ತೆ. ಹಾಗೆ ಏನೇನು ನೆಗೆಟಿವ್ ಎನರ್ಜಿ ಎಲ್ಲ ಇರುತ್ತೆ ಎಲ್ಲ ಕೂಡ ಹೋಗುತ್ತೆ. ನನಗೆ ಈ ರೀತಿ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಈ ರೀತಿ ಎಲ್ಲ ಕಡೆ ದೇವ್ರ ಮನೇಲಿ ಫುಲ್ ಎಲ್ಲ ಕಡೆ ಮನೇಲೆಲ್ಲ ಸಾಂಬ್ರಾಣಿ ಹೊಗೆ ಕೊಟ್ಕೊಂಡು ಪೂಜೆ ಮಾಡೋದ್ರಿಂದ ಏನೋ ಒಂಥರ ಖುಷಿ ಸಮಾಧಾನ ಅಂತ ಅನಿಸುತ್ತೆ ಮನೇಲಿ. ವಾರದಲ್ಲಿ ನಾನು 2 ದಿನ ಬಿಟ್ಟು ಎಲ್ಲ ದಿನವೂ ಕೂಡ ಪೂಜೆನ ಮಾಡಿರ್ತೀನಿ. ಅಂದರೆ ಬುಧವಾರ ಮತ್ತು ಭಾನುವಾರ 2 ದಿನ ಮಾಡಿರಲ್ಲ. ಇನ್ನು ಮಿಕ್ಕಿದ ವಾರಗಳೆಲ್ಲ ನಾನು ಪೂಜೆನ ಮಾಡಿರ್ತೀನಿ. ಇನ್ನು ಪೂಜೆ ಎಲ್ಲ ಮುಗ್ದಿದ ನಂತರ ನಾನಿಲ್ಲಿ 3 ಲವಂಗನ ತೊಗೊಂಡಿದ್ದೀನಿ. ಅಂದರೆ ಇದನ್ನು ಮೊಗ್ಗಿರಬೇಕು, ಅದು ಮುಂದೆಗಡೆ ಒಡೆದೋಗಿರಬಾರ್ದು ಅಥವಾ ಅದು ಮುಂದೆಗಡೆ ಮೊಗ್ಗು ಥರ ಇರಬೇಕು. ಆ ರೀತಿ 3 ಲವಂಗನ ತೊಗೊಂಡಿದ್ದೀನಿ. 3 ಲವಂಗನ ತೊಗೊಂಡು ಪೂಜೆ ಎಲ್ಲ ಆಗಿದ ನಂತರ ನಮ್ಮ ಇಷ್ಟಾರ್ಥಗಳನ್ನ ಅಥವಾ ನಮಗೇನೇ ಒಂದು ಕಷ್ಟಗಳನ್ನ ಏನೇ ಒಂದು ಆಗಬೇಕು ಅಂದ್ರೂ ಮನಸ್ಸಲ್ಲಿ ಭಕ್ತಿಯಿಂದ ಕೇಳಿಕೊಂಡು ನಮ್ಮ ಬಲಗಡೆಯಿಂದ ಇರೋ ದೀಪಕ್ಕೆ ಈ ರೀತಿ ಹಾಕ್ತಾಯಿದ್ದೀನಿ. ಅದನ್ನು ಶುಕ್ರವಾರ ದಿನ ಹಾಕಬೇಕು. ಅಂದರೆ ಲಕ್ಷ್ಮಿಗೆ ಇಷ್ಟವಾದ ವಾರ ಅಂದರೆ ಶುಕ್ರವಾರ. ಹಾಗೆ ಲಕ್ಷ್ಮಿಗೆ ಇಷ್ಟವಾಗಿರೋದಂದರೆ ಲವಂಗ. ಅದನ್ನು ಕೂಡ ಈ ಬಲಗಡೆ ದೀಪಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಎಣ್ಣೆನ ಸ್ವಲ್ಪ ಇದ್ದಿದ್ದರಿಂದ ಸ್ವಲ್ಪ ಬಿಟ್ಟಿದ್ದೀನಿ ದೀಪಕ್ಕೆ. ಈ ಲವಂಗನ ಶುಕ್ರವಾರ ದಿನವೇ ದೀಪಕ್ಕೆ ಹಾಕಬೇಕು. ಹಾಗೆ ನಾವು ಶನಿವಾರ ಅಂದರೆ ಶುಕ್ರವಾರ ಹಾಕಿದರೆ ಮಾರನೇ ದಿನ ಶನಿವಾರ ಬೆಳಿಗ್ಗೆ ಪೂಜೆ ಮಾಡಿದ ನಂತರ ಆ ಲವಂಗನ ತೆಗೆದು ಯಾವುದಾದ್ರೂ ಗಿಡದ ಹತ್ರ ಹಾಕ್ಬಿಡ್ಬೇಕು. ಇಲ್ಲ ತುಳಸಿ ಗಿಡನೋ ಮನೆ ಹತ್ರ ಗಿಡಗಳಿದ್ದೇ ಇರುತ್ತಲ್ವ, ಆ ರೀತಿ ಗಿಡಗಳಿಗೆ ಹಾಕ್ಬಿಟ್ರೆ ನಡೆಯುತ್ತೆ. ಲವಂಗದಿಂದ ತುಂಬ ಅಂದರೆ ತುಂಬಾ ರೆಮಿಡಿಗಳನ್ನ ಮಾಡ್ಕೋಬೋದು ಮನೆಗಳಲ್ಲೇ, ಅಂದರೆ ತಂತ್ರನ ಮಾಡ್ಕೋಬೋದು. ಅದು ಒಳ್ಳೆ ಉದ್ದೇಶ ಇಟ್ಕೊಂಡು ಯಾವುದೇ ರೀತಿ ಕೆಟ್ಟ ಉದ್ದೇಶಕ್ಕೆ ಬಳಸ್ತಾ ಇಲ್ಲ. ಏನೇ ಒಂದಾಗಿರಲಿ ಮನಸ್ಸಿಂದ ಭಕ್ತಿಯಿಂದ ಒಳ್ಳೆ ಉದ್ದೇಶನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಏನೇ ಮಾಡಿದ್ರೂ ಅದ್ರ ಸಿಗೋ ಪ್ರತಿಫಲ ಕೂಡ ನಮಗೆ ಒಳ್ಳೆಯದೇ ಆಗಿರುತ್ತೆ. ಮತ್ತು ಹೀಗೆ ಇನ್ನೂ ಸ್ವಲ್ಪ ಈ ಲವಂಗದಿಂದ ಏನೆಲ್ಲ ಮಾಡ್ಬೋದು ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಹೋಗೋದಕ್ಕೆ, ನೆಗೆಟಿವಿಟಿನ ಮನೆಯಿಂದ ಆಚೆ ಹಾಕೋದಕ್ಕೆ ಏನೆಲ್ಲ ಮಾಡ್ಬೋದು ಅಂತ ಮತ್ತು ನಾನು ಮುಂದೆ ಯಾವಾಗಲಾದರೂ ತಿಳಿಸ್ಕೊಡ್ತೀನಿ. ಹಾಗೆ ಏನೇ ಮಾಡಬೇಕಾದ್ರೂ ಮನೇಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದಿರಬೇಕು. ಅಂದರೆ ಇವಾಗಿನ ಕಾಲದಲ್ಲಿ ಸ್ವಲ್ಪ ಯಾರಾದರೂ ಬದುಕ್ತಿದ್ದಾರೆ ಜನಗಳು ಅಂದರೆ ಅವ್ರಿಗೆ ಕೆಟ್ಟ ದೃಷ್ಟಿ ತಾಗೋದು ತುಂಬಾ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಆ ರೀತಿ ಆದಾಗ ನಾವು ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರೂ ಸುಧಾ ಆ ಕೆಲಸ ಸಂಪೂರ್ಣವಾಗಿ ಆಗೋದಿಲ್ಲ. ತುಂಬ ಅಂದರೆ ತುಂಬಾ ಕೆಡುಕಳಾಗ್ತಾ ಇರುತ್ತೆ, ಮನೇಲಿ ನೆಮ್ಮದಿ ಇರೋದಿಲ್ಲ, ಜಗಳಗಳು, ಕಿತ್ತಾಟ, ಮನಸ್ತಾಪಗಳು ಪದೇ ಪದೇ ಆಗ್ತಾನೆ ಇರುತ್ತೆ. ಈ ರೀತಿ ಆದಾಗ ಮನೇಲಿರೋ ಹೆಣ್ಮಕ್ಳುಗಳು ನಾವುಗಳು ಪೂಜೆ ಮಾಡೋ ಟೈಮ್ಗಳಲ್ಲಿ ಅಥವಾ ಈ ರೀತಿ ಏನಾದರೂ ಒಂದು ಸಣ್ಣ ಪುಟ್ಟ ತಂತ್ರಗಳನ್ನ ಮಾಡ್ತಾಯಿದ್ರೆ ಮನೇಲಿ ಅವಾಗವಾಗ ನಮಗೆ ಸ್ವಲ್ಪನಾದರೂ ನೆಮ್ಮದಿ ಅನ್ನೋದು ಮನೇಲಿ ಸಿಗುತ್ತೆ. ಮುಂಚೆನೇ ಒಂದು ಗಾದೆ ಮಾತು ಕೂಡ ಇದೆ, ಮನುಷ್ಯನ ಕಣ್ಣು ದೃಷ್ಟಿ ಬಿದ್ದರೆ ಮರ ಕೂಡ ಉಳಿಯಲ್ವಂತೆ, ಮರ ಕೂಡ ಸುಟ್ಟೋಗ್ಬಿಡುತ್ತಂತೆ. ಅದು ನನ್ನ ಗಾದೆ ಪೂರ್ತಿಯಾಗಿ ಬರ್ತಾ ಇಲ್ಲ. ಇನ್ನು ನಾವು ನೀವು ಎಲ್ಲ ಯಾವ ಲೆಕ್ಕ ಅಲ್ವಾ, ಏನೇ ಮಾಡಬೇಕಂದ್ರೂ ಒಳ್ಳೆ ಮನಸ್ಸಿಂದ ನಾವು ಮಾಡಿದ್ರೆ ಅದು ನಮಗೆ ಒಳ್ಳೆಯದಾಗೇ ಬರುತ್ತೆ, ಒಳ್ಳೆಯದಾಗೇ ಸ್ವೀಕಾರ ಮಾಡ್ಬೋದು. ಮತ್ತು ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಏನೋ ಸೀತಾಫಲ ಹಣ್ಣೇನೋ ತೊಗೊಬಂದಿತ್ತು ನವೀನ, ಅದನ್ನು ಕೂಡ ಅದು ಸ್ವಲ್ಪ ಫುಲ್ ಹಣ್ಣಾಗ್ಬಿಟ್ಟಿತ್ತು. ಅದನ್ನು ಚೆನ್ನಾಗಿರೋದನ್ನ ಒಂದು ಬೌಲ್ಗೆ ಎತ್ತಿಟ್ಬಿಟ್ಟು ಇಟ್ಕೊಂಡೆ. ಇಲ್ಲಿ ಆಮೇಲೆ ನಾನು ಕೂಡ ಟಿಫನ್ ಮಾಡೋಣ ಅಂತೇಳಿ ಟಿಫನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಮತ್ತು ಹಿಂದಿನ ದಿನ ಚಾಕ್ಲೇಟ್ ಬನಾನಾ ಕೇಕ್ನು ಕೂಡ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಚಾಕ್ಲೇಟ್ ಬನಾನಾ ಕೇಕ್ ಮಾಡಲಿಕ್ಕೆ ಮೊದಲನೇದಾಗಿ ಹಣ್ಣಾಗಿರುವಂಥ 3 ಬಾಳೆಹಣ್ಣನ್ನ ತೊಗೋತಾ ಇದ್ದೀನಿ. ಇದು ಮಾಮೂಲಿ ಸ್ಮಾಲ್ ಸೈಜ್ ಬರುತ್ತಲ್ಲ, ಆ ರೀತಿ ಬಾಳೆಹಣ್ಣು ಯಾವುದು ಬೇಕಿದ್ದರೂ ಈ ಕೇಕ್ಗೆ ನಾವು ತೊಗೋಬೋದು. ನಾನಿಲ್ಲಿ ಒಂದು 3 ಬಾಳೆಹಣ್ಣ ಸಿಪ್ಪೆ ತೆಗೆದು ಒಂದು ಬೌಲ್ ಒಳಗಡೆ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಒಂದು ಇಲ್ಲ 2 ಮೊಟ್ಟೆ ಕೂಡ ಹಾಕೋಬೋದು. ನಾನು ಒಂದೇ ಸಾಕು ಅಂತೇಳಿ ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ನಂತರ ಒಂದು ವಿಸ್ಕರ್ ಸಹಾಯದಿಂದ ಈ ಬಾಳೆಹಣ್ಣು ಮತ್ತು ಮೊಟ್ಟೆ ಏನಿದೆ ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ ಬೌಲ್ ಒಳಗಡೆನೆ. ಬಾಳೆಹಣ್ಣು ಏನಿದೆ ಅದು ಮೊಟ್ಟೆ ಒಳಗಡೆ ಚೆನ್ನಾಗಿ ಆ ಪೀಸ್ಗಳೆಲ್ಲ ಸ್ಮ್ಯಾಶ್ ಆಗಿಬಿಡ್ಬೇಕು, ಸ್ವಲ್ಪನೂ ಅದು ಉಳ್ಕೋಬಾರ್ದು ಪೀಸು. ಆ ರೀತಿ ಇದ್ದಾಗ ನಮಗೆ ಕೇಕು
ಚೆನ್ನಾಗಿ ಬರುತ್ತೆ, ಆ ಕಾರಣಕ್ಕೋಸ್ಕರ.
ಮತ್ತು ಇದೆಲ್ಲ ಸ್ಮ್ಯಾಶ್ ಆದ ನಂತರ ಇಲ್ಲೊಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೆ. ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಇನ್ನು ಮಿಕ್ಕಿದ್ದು ಅಂದರೆ ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಸಕ್ಕರೆನ ಇದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ಬಟ್ಟಲಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆ, ಯಾವುದು ಬೇಕಿದ್ದರೂ ಹಾಕೋಬೋದು, ಅಡುಗೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ವೆನಿಲಾ ಎಸೆನ್ಸ 1.5 ಸ್ಪೂನಷ್ಟು ಸೇರಿಸಿದ್ದೀನಿ. ನಂತರ ಇದಕ್ಕೆ ಒಂದು ಟೀ ಕಪ್ಪಲ್ಲಿ ನಾನು ತೊಗೊಂಡಿದ್ದೀನಿ ಮೈದಾ ಹಿಟ್ಟನ್ನು. ಒಂದು ಲೋಟದಲ್ಲಿ ಸ್ವಲ್ಪ ಕಡಿಮೆಗೆ ತೊಗೊಂಡಿದ್ದೆ ಮೈದಾ ಹಿಟ್ಟನ್ನು, ಅದನ್ನು ಕೂಡ ಇದರೊಳಗಡೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟು ಹಾಕಿದ ತಕ್ಷಣ ಸ್ವಲ್ಪ ಗಂಟಾಗೋ ಚಾನ್ಸಸ್ ಕೂಡ ಇರುತ್ತೆ, ಹಾಗಾಗಿ ನಿಧಾನವಾಗಿಯೇ ಎಲ್ಲೂ ಕೂಡ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಆಮೇಲೆ ಇದ್ರ ಜೊತೆ ಒಂದೆರಡು ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನು ಕೂಡ ಮಿಕ್ಸ್ ಮಾಡಿ, ನಂತರ 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನು ಕೂಡ ಹಾಕೋತಾ ಇದ್ದೀನಿ. ಇವೆರಡನ್ನೂ ಹಾಕಿದ ನಂತರ ಮತ್ತೆ ಒಂದು ಸಲ ಚೆನ್ನಾಗಿ ತಿರುಗ್ತಾ ಬರ್ತಾಯಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದು ಬೌಲ್ ನಾನು ತೊಗೊಂಡಿದ್ದು ಸ್ವಲ್ಪ ಸ್ಮಾಲ್ ಸೈಜ್ ಆಗಿಬಿಟ್ಟಿತ್ತು, ಹಾಗಾಗಿ ತಿರುಗೋದಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಆಚೆ ಬೀಳೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ನಾನು ಮತ್ತೆ ಇನ್ನೊಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಜೊತೆ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸಿ ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಟುಟಿ ಫ್ರೂಟಿನೂ ಕೂಡ ಹಾಕೋತಾ ಇದ್ದೀನಿ. ನಾವಿಲ್ಲಿ ಚಾಕ್ಲೇಟ್ ಕೇಕ್ಗೆ ಟುಟಿ ಫ್ರೂಟಿನಾದರೂ ಹಾಕೋಬೋದು, ಇಲ್ಲ ಚಾಕ್ಲೇಟ್ ಚಿಪ್ಸ್ ಅಂತ ಬರುತ್ತಲ್ಲ ಅದನ್ನಾದ್ರೂ ಹಾಕೋಬೋದು. ಒಟ್ಟಿನಲ್ಲಿ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನಂತರ ಇದೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟರೆ ನಮಗೆ ಕೇಕ್ ಬ್ಯಾಟರ್ ಸಂಪೂರ್ಣವಾಗಿ ರೆಡಿಯಾಗುತ್ತೆ. ನಾನಿಲ್ಲಿ ಕೇಕ್ ಮಾಡೋದಕ್ಕೆ ಕುಕ್ಕರ್ನ ಬಳಸ್ತಾ ಇದ್ದೀನಿ, ಹಾಗೆ ಬಟರ್ ಪೇಪರ್ ಕೂಡ ಬಳಸ್ತಾ ಇಲ್ಲ. ಈ ರೀತಿ A4 ಶೀಟನ್ನೇ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಯಾವ ಕುಕ್ಕರ್ ತೊಗೋತೀನೋ ಆ ಕುಕ್ಕರ್ ಅಳತೆಯಲ್ಲಿ ಈ ರೀತಿ A4 ಶೀಟನ್ನು ಸರ್ಕಲ್ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ ಹಿಂದೆಗಡೆ ಇಟ್ಕೊಂಡು. ಆವಾಗ ಚೆನ್ನಾಗಿ ಬರುತ್ತೆ ನಮಗೆ A4 sheet cutting ಮಾಡೋದಕ್ಕೆ. ಹಾಗೆ ಈ ಕುಕ್ಕರ್ಗೆ ಹೇಗಿದ್ರು ಸ್ವಲ್ಪ ಇದು ಹಿಂದೆ ಸ್ವಲ್ಪ ಇದು ತಳ ಹಿಡಿದ್ಬಿಟ್ಟಿತ್ತಲ್ವ, ಆದ್ದರಿಂದ ಇದನ್ನೇ ಹಳೆ ಕುಕ್ಕರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತೆ ಏನಾದರೂ ಅದೇ ರೀತಿ ಆಗೋ ಚಾನ್ಸಸ್ ಇದ್ದರೆ ಸರಿ ಹೋಗುತ್ತೆ ಅಂತೇಳಿ. ಇನ್ನೊಂದೇನಪ್ಪ ಅಂದರೆ ಈ ರೀತಿ ಕೇಕ್ ಮಾಡೋದಕ್ಕಾಗಲಿ ಏನಕ್ಕೆ ಆದ್ರೂ ಬಟರ್ ಪೇಪರ್ ಬೇಕೇ ಬೇಕು ಅಂತ ಏನಿಲ್ಲ. ಈ ರೀತಿ A4 ಶೀಟನ್ನೇ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಸ್ವಲ್ಪ ನೆರಳಲ್ಲೇ ಒಣಗಿಸ್ಕೊಂಡು ಇಟ್ಕೊಂಡ್ರೆ ನಮಗೆ ಯಾವಾಗ ಏನಾದರೂ ಮಾಡಬೇಕು ಅಂತಂದಾಗ ಯೂಸ್ ಆಗುತ್ತೆ ಬಟರ್ ಪೇಪರ್ ಥರನೇ. ಮತ್ತು ನಾನಿಲ್ಲಿ ಕೇಕ್ ಬ್ಯಾಟರ್ನ ಕುಕ್ಕರ್ ಒಳಗಡೆ ಹಾಕಿದಾಗ ಅದು ಕೇಕೊಂದು ಕುಕ್ಕರ್ಗೆ ಅಂಟ್ಕೊಬಾರ್ದಲ್ವ, ಹಾಗಾಗಿ ಸ್ವಲ್ಪ ಆಯಿಲ್ನು ಕೂಡ ಸುತ್ತ ಹಚ್ಚಿದ್ದೀನಿ ಕೈಯಿಂದನೇ. ಎಲ್ಲ ಆಯಿಲೆಲ್ಲ ಹಚ್ಚಿ ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಸುತ್ತಲೂ ಸ್ಪ್ರೆಡ್ ಮಾಡ್ತಾ ಬರ್ತಾಯಿದ್ದೀನಿ. ಹಾಗೆ ಈ A4 ಶೀಟ್ಗೂ ಕೂಡ ಎರಡೂ ಕಡೆ ಆಯಿಲ್ನ ಹಚ್ಕೊಂಡು ನಾನು ಕುಕ್ಕರ್ ಒಳಗಡೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಆ A4 ಶೀಟನ್ನು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಸೆಟ್ ಆಗ್ತಾಯಿದೆ ಅದು ಒಳಗಡೆ. ಇದನ್ನೆಲ್ಲ ಸೆಟ್ ಮಾಡಿದ ನಂತರ ನಾನೇನು ಮಾಡಿಟ್ಕೊಂಡಿದ್ನೋ ಕೇಕ್ ಬ್ಯಾಟರ್ನು ಕೂಡ ಅದನ್ನು ಕೂಡ ಇದರೊಳಗಡೆ ಚೆನ್ನಾಗಿ ಸೇರಿಸ್ತಾ ಇದ್ದೀನಿ. ಮತ್ತು ಈ ಚಾಕ್ಲೇಟ್ ಕೇಕು ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಬಾಳೆಹಣ್ಣೆಲ್ಲ ಅಂದರೆ ಬಾಳೆಹಣ್ಣು ಮುಂಚೆನೇ ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಅದನ್ನು ಬಳಸಿ ನಾವು ಕೇಕ್ ಮಾಡ್ತಾ ಇರೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಕೇಕ್ ಅಂತೂ. ನಂತರ ಇದ್ರ ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ಗೆ ಅಂತೇಳಿ ಮತ್ತು ಟುಟಿ ಫ್ರೂಟಿನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಟ್ಯಾಪ್ ಮಾಡ್ತಾಯಿದ್ದೀನಿ. ಏನಾದರೂ ಸ್ವಲ್ಪ ಏನಾದರೂ ಏರ್ ಬಬಲ್ಸ್ ಇದ್ದರೆ ಅದೆಲ್ಲ ಹೋಗಲಿ ಅಂತೇಳಿ ಒಂದೆರಡು ಸಲ ಕುಕ್ಕರ್ನ ಟ್ಯಾಪ್ ಮಾಡಿ ವಿಸಲ್ನ ಹಾಕ್ದಂತೆಯೇ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಕೋಬೇಕು. ಅದು ಫುಲ್ಲು ಏರೆಲ್ಲ ಹೋಗ್ಬೇಕಲ್ವ, ಹಾಗಾಗಿ. ಈ ಕೇಕನ್ನು ಸುಮಾರು ಒಂದು 25 ನಿಮಿಷದಿಂದ 30 ನಿಮಿಷ ತನಕನೂ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಆವಾಗ ಪರ್ಫೆಕ್ಟಾಗಿ ಕೇಕು ರೆಡಿಯಾಗುತ್ತೆ. ಮತ್ತು ಈ ರೀತಿ ಕೇಕ್ಗೆ ಮೈದಾ ಹಿಟ್ಟಿನ ಬದಲು ನಾವು ರವೆನೂ ಕೂಡ ಬಳಸ್ಕೊಂಡು ಮಾಡ್ಬೋದು. ಆ ಥರ ಮಾಡಿದ್ರೂ ಕೇಕು ಇನ್ನೂ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟು ಯಾರಿಗೆ ಇಷ್ಟ ಆಗೋದಿಲ್ವೋ ಅವರು ರವೆ ಸೇರಿಸ್ಕೊಂಡು ಕೂಡ ಮಾಡ್ಬೋದು. ನೋಡ್ತಾ ಇರ್ಬೋದು, ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆ ಬನಾನಾ ಫ್ಲೇವರು ಮತ್ತು ಕೋಕೋ ಪೌಡರ್ ಹಾಕಿರೋದ್ರಿಂದ ಸೇಮ್ ಚಾಕ್ಲೇಟ್ ಫ್ಲೇವರ್ ಇತ್ತು. ಈ ಬನಾನಾ ಕೇಕ್ ಅಂತೂ ಒಂದು ರೀತಿ ಸ್ಪಂಜ್ ಥರ ಚೆನ್ನಾಗಿ ಬಂದಿತ್ತು.
ನಂತರ ಇದು ಕೇಕೆಲ್ಲ ಸಂಪೂರ್ಣವಾಗಿ ನಮಗೆ ರೆಡಿ ಆದಮೇಲೆ ಒಂದು ತಟ್ಟೆಗೆ ಸರ್ವ್ ಮಾಡಿಕೊಂಡು ಸ್ವಲ್ಪ ದಪ್ಪ ಪೀಸ್ಗಳಾಗೇ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿದ್ರಲ್ವಾ, ಕೇಕ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಸ್ಪಾಂಜಿಯಾಗೆ, ಹಾಗೆ ರುಚಿ ಕೂಡ ತುಂಬ ಟೇಸ್ಟಿಯಾಗಿತ್ತು.
ಮತ್ತು ಎಲ್ಲ ಕೆಲಸ ಕೂಡ ಮುಗೀತು, ತಿಂಡಿ, ಪೂಜೆ. ಸ್ವಲ್ಪ TV on ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ, TV ನೋಡೋಣ ಅಂತೇಳಿ. TV ಅಷ್ಟಾಗಿ ನೋಡೋದಿಲ್ಲ, ಹಿಂಗೇನಾದರೂ ಕೆಲಸ ಎಲ್ಲ ಮುಗ್ದಾಗ ಸ್ವಲ್ಪ ಫ್ರೀ ಟೈಮ್ ಇದ್ದರೆ ನೋಡ್ತೀನಿ ನಾನು ಟಿವಿನ. ಕೆಲಸ ಮಾಡಬೇಕಾದ್ರೂ ಅಷ್ಟೇ TV on ಮಾಡಿ ಬಿಟ್ಬಿಟ್ಟಿರ್ತೀನಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿರ್ತೀನಿ, TV ಪಾಡಿಗೆ TV ಓಡ್ತಾನೆ ಇರುತ್ತೆ, ನೋಡೋದಿಲ್ಲ. ಇವಾಗ ಟೈಮ್ ಬಂದು 1:30 ಆಗ್ತಾಯಿದೆ. ಮಕ್ಳಿನ 1 ಅವರು ಹುಡುಗರು ಬಂದುಬಿಡ್ತಾರೆ ಮನೆಗೆ. ಅವ್ರಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಹಾಫ್ ಡೇ ಅಷ್ಟೇ ಸ್ಕೂಲ್ ಇರೋದು, ಬರ್ತಾರೆ ಬೇಗ. ಅವ್ರು ಬರೋದ್ರೊಳಗಡೆ ನಾನು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.